ನಮಸ್ಕಾರ. ಶ್ರೀ ಚೌಡೇಶ್ವರಿ ಬ್ರಹ್ಮರಥೋತ್ಸವವನ್ನು ಈಗಾಗಲೇ ತುಂಬ ಅದ್ಧೂರಿಯಾಗಿ ನಡೆಸ್ಕೊಂಡು ಬಂದಿದ್ದೀರಾ. 11/5/2025ರಿಂದ 5 ದಿನ ಕಂಟಿನ್ಯೂ ಆಗಿ ತುಂಬ ಅದ್ಧೂರಿಯಾಗಿ ನಡೆಸ್ಕೊಂಡು ಬಂದಿದ್ದೀರಾ. ಈಗಾಗಲೇ ಮೊದಲನೇದಾಗಿ ಧ್ವಜಾರೋಹಣದಿಂದ ಸ್ಟಾರ್ಟ್ ಆಗುತ್ತೆ. ಆವಾಗಲಿಂದ ಸತತ 5 ದಿನ ಕಂಟಿನ್ಯೂ ಆಗಿ ತುಂಬಾ ಅದ್ದೂರಿಯಾಗಿ ನಡ್ಸ್ಕೊಂಡು ಬಂದಿದ್ದೀರಾ. ಈಗಾಗಲೇ ನಮ್ಮ ಇದೆಲ್ಲ ಕಂಟಿನ್ಯೂ ಆಗಿ ನಡ್ಸ್ಕೊಂಡು ಹೋಗ್ಬೇಕಂದ್ರೆ, ಅದ್ದೂರಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು, ಕೆಲವರು ದೊಡ್ಡವರು ಅಂತ ಬೇಕಾಗುತ್ತೆ. ಅದರಲ್ಲಿ ಆಲ್ ವೆಂಕಟೇಶನ ರಾಮಕೃಷ್ಣನ್ ಆಗ್ಬೋದು, ವೆಂಕಟರಾಮನ್ ಆಗ್ಬೋದು, ಶಂಕರಾಚಾರ್ಯ ಆಗ್ಬೋದು, DMS ಮಂಜು ಆಗ್ಬೋದು, ಇನ್ನ ಊರಿನ ಗ್ರಾಮಸ್ಥರನ್ನೆಲ್ಲ ಒಗ್ಗೂಡಿಸ್ಕೊಂಡು ಇದನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಇದರಲ್ಲಿ ಕಾರ್ಯಗಳು ನಡ್ಸ್ಕೊಂಡು ಬರ್ಬೇಕು ಅಂತಂದ್ರೆ ಮುಖ್ಯವಾಗಿ ಆಯುಧಗಳು ಇಂಪಾರ್ಟೆಂಟ್, ಅಂದ್ರೆ ತಮಟೆ ನೌಕೆದಾರರು ಇಂಪಾರ್ಟೆಂಟ್.
ನೌಕರಿದಾರರು.
ಅದರಲ್ಲಿ ರಾಮಣ್ಣವರು ಈ ವರ್ಷ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರು ಈ ಸಲ ತುಂಬಾ ಅದ್ದೂರಿಯಿಂದ ನಾರಾಯಣ ಸ್ವಾಮಿ ಮತ್ತು ರಾಮ ಅವರು ತಮಟೆ ಬಾರಿಸೋದ್ರ ಮುಖಾಂತರ ಈ ಕೆಲಸಗಳನ್ನು ಹಮ್ಮಿಕೊಂಡು ಬಂದಿದ್ದಾರೆ. ಅವರಿಗೆ ಮಾಲಾರ್ಪಣೆಯನ್ನು ಮಾಡ್ತಿದ್ರು. ಅದೇ ರೀತಿ ಪಂಜು ಹಿಡಿಯುವುದರ ಮುಖಾಂತರ ಅವರು ನಾಗರಾಜಪ್ಪನವರು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ರಮೇಶ್ ಅವರು ಕೂಡ ಇಂಪಾರ್ಟೆಂಟ್ ಈ ಊರಿನಲ್ಲಿ. ಯಾಕಂತಂದ್ರೆ ಎಷ್ಟೇ ಬೇರೆ ಕಡೆಯಿಂದ ಡೋಲು ವಾದ್ಯ ಬಂದ್ರು ಕೂಡ ಅವರು ಈ ಊರಿನಲ್ಲಿ ಯಾವ್ದು ಕಾರ್ಯಕ್ಕೆ ಬಿಟ್ಕೊಡದೆ ಅವರು ಇರ್ಬೇಕಾಗುತ್ತೆ. ಅದು ಇಂಪಾರ್ಟೆಂಟ್. ಅದೇ ರೀತಿ ಚಂಡಿ ಹೋಮ್ನಲ್ಲಿ ಬೆಸ್ತರಳ್ಳಿ ಗ್ರಾಮದಿಂದ ಅನ್ನ ಸಂತರ್ಪಣೆ ಮಾಡಿದ್ದಾರೆ. ಅವರು ಕೂಡ ತುಂಬಾ ತುಂಬಾ ಧನ್ಯವಾದಗಳು. ಅದೇ ರೀತಿ ಕೃಷ್ಣಗಿರಿ ನಾರಾಯಣಪ್ಪ ಅಂತ ಅವರು ಕೂಡ ಈ ಒಂದು ಊಟದ ವ್ಯವಸ್ಥೆಗೆ ಅವರು ಕೂಡ ಕೆಲವೊಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅವರು ಕೂಡ ತುಂಬಾ ಧನ್ಯವಾದಗಳು ಹೇಳ್ಬೇಕಾಗುತ್ತೆ. ಅದೇ ರೀತಿ ಇಲ್ಲಿ ಬ್ರಾಹ್ಮಣರು ಏನ್ ನಡಿಬೇಕು ಅಂತಂದ್ರೆ ಇಲ್ಲಿ ಬ್ರಾಹ್ಮಣರು ಅನ್ನೋದು ಇಂಪಾರ್ಟೆಂಟ್. ಯಾಕಂತಂದ್ರೆ ನಾವು ಬೇರೆ ಕಡೆಗಳನ್ನ ನಡ್ಸ್ಕೊ ಬರ್ಬೋದು, ಅವರು ಬ್ರಾಹ್ಮಣರು ಅನ್ನೋದು ಇಂಪಾರ್ಟೆಂಟ್. ಸತ್ಯನಾರಾಯಣ ಶಾಸ್ತ್ರಿ ಅವರುಗಳಿಂದ ಅವರು ಕೂಡ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದಾರೆ. ಅದೇ ರೀತಿ SK Venkatesh ಮೂರ್ತಿಗಳು ಈ ಕಾರ್ಯಕ್ರಮದಲ್ಲಿ ಎಲ್ಲ ದೊಡ್ಡವ್ರನ್ನು, ಹಿರಿಯರನ್ನು, ಚಿಕ್ಕವ್ರನ್ನು, ಎಲ್ಲ ಕಾರ್ಯಕ್ರಮ ಗುರುವಾದಿಗಳು ಎಲ್ಲ ನಡ್ಸ್ಕೊಂಡು ಹೋಗ್ಬೇಕಂತಂದ್ರೆ ಅವ್ರು ವೆಂಕಟೇಶ್ ಮೂರ್ತಿಗಳು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ತುಂಬಾ ತುಂಬಾ ಒತ್ತನ್ನು ಕೊಟ್ಟಿರ್ತಾರೆ. ಅವರು ಕೂಡ ತುಂಬಾ ಧನ್ಯವಾದಗಳು ಹೇಳ್ಬೇಕಾಗುತ್ತೆ. ಅದೇ ರೀತಿ ಯೂತ್ ಅಂದ್ರೆ ಈ ಊರಿನಲ್ಲಿ ಹುಡುಗರು ಒಂದು ಯಾವುದೇ ವ್ಯವಸ್ಥೆ ಮಾಡ್ಬೇಕಂದ್ರೆ ಈ ಹುಡುಗರೆಲ್ಲ ಇರ್ಬೇಕಂದ್ರೆ ಎಷ್ಟೇ ದೊಡ್ಡವರು ಇರ್ಬೇಕು, ಚಿಕ್ಕವರು ಇರ್ಬೇಕು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಇವರೆಲ್ಲ ಹಿರಿಯರು, ಹುಡುಗರು ಎಲ್ಲ ಸೇರ್ಕೊಂಡು ತುಂಬಾ ತುಂಬಾ ಯಶಸ್ವಿಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬಂದಿದ್ದಾರೆ. ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳು ಹೇಳ್ಬೇಕಾಗುತ್ತೆ.